ಓ ಮೈ ಗಾಡ್, ಇದು ಮಲ್ನಾಡಿಗೆ ಬರ್ತಾ ಬೆಂಗಳೂರಲ್ಲಿ ಇದೀನ, ಮಲ್ನಾಡ್ಗೆ ಹೋಗೋ ರೀತಿ ಫೀಲ್ ಆಗ್ತಾ ಇದೆ.
ಆ ತರಾನೇ ಇದೆ. ತಂದೆ ತುಂಬಾ ಪ್ರೀತಿ, ತಾಯಿ ತಾತಂದು ಅಮೆಝಾನ್ ರೈನ್ ಫಾರೆಸ್ಟ್ ಅಂತ.
Wow, what a beautiful name.
ಯಾಕಂದ್ರೆ Absolutely.
ದೂರದಿಂದ ಬಂದಂತ ಸುಂದರಾಂಗ ಜಾಣ.
ಡೆಫಿನೆಟ್ಲಿ 58 ಕಂಪ್ಲೀಟ್ ಆಗಿ 59ನೇ ವರ್ಷ.
ಓ ಮೈ ಗಾಡ್, ನಾನ್ ಅನ್ಕೊಂಡಿದ್ದೆ 50 ಅಂತ.
ಕಲೆ ಕಲೆ ನನ್ನ ಮಗಳದು, ಎಲ್ಲ ಮಾಡಿರೋದು ನನ್ನ ಮಗಳು ಗಾಯತ್ರಿ ಅಂತ ಅಂದ್ಬಿಟ್ಟು. ಅಂದ್ರೆ ಗಾಯತ್ರಿ ಸಾಕೊಂಡಿರೋ ಮಗಳು. ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಹಾಸ್ಟೆಲ್ಗೆ ಅದು ಅನಿವಾರ್ಯತೆ ಇರುತ್ತೆ. ಅರೆ ನಿಮ್ದೆಲ್ಲ ಇಷ್ಟೊಂದು ಸ್ಪೇಸ್ ಎಲ್ಲ ಬಾಲ್ಕನಿ ವ್ಯೂವಲ್ಲೂ ಕೂಡ ಗಿಡ ಬೆಳೆಸ್ಕೊಂಡಿದ್ದೀರಾ. ಲಾಸ್ ಆಯ್ತು ಅಂತ ನಿಮ್ಗೇನು ಅನ್ಸಿಲ್ವಾ?
ಖಂಡಿತ ಇಲ್ಲಮ್ಮ.
ಓಕೆ, ಯಾಕೆ?
ಯಾಕೆ ಗೊತ್ತಾ, ಒಂದೊಂದ್ಸಲ ಭಯ ಆಗತ್ತೆ, ಹಾಗಿವ್ ಬರುತ್ತೇನೋ ರೀ ಅಂತ.
ಓಕೆ.
ಯಾಕಂದ್ರೆ ಓಡಾಡ್ತಾನೆ ಇರ್ತಾರೆ ಇಲ್ಲಿ ಯಾವಾಗ್ಲೂ ಅವರು. ಆವಾಗ ಆಮೇಲೆ ನಾನೇ ಅನ್ಕೊಳ್ಳೋದು, ಪರಮಾತ್ಮ ಕೊಟ್ಟಿದ್ದ ಆಯಸ್ಸು ಇರೋವರೆಗೂ ಏನೂ ಆಗಲ್ಲ, ಹೋಗಿದ್ದ ದಿವ್ಸ ಯಾರ್ದು ಹೊಣೆ ಅಲ್ಲ. ಅದು ಮರ ಇತ್ತು, ಈ ಮರದಲ್ಲಿ ಗಿಡಗಳನ್ನ ಯಾವ ರೀತಿಯಾಗಿ ಬೆಳೆಸಿದ್ದಾರೆ, ಈ ತರ ಕಟ್ತಾರೆ, ಅದ್ರೊಳಗಡೆ ಗಿಡ ಹಾಕ್ತಾರೆ, ಅದು ಈ ರೀತಿಯಾಗಿ ಹಬ್ಕೊಂಡು ಹೋಗುತ್ತೆ. ನಿಮ್ಗೆ ಗೊತ್ತಿದೆ ಮನಿ ಪ್ಲಾಂಟು, ಆರ್ನಮೆಂಟಲ್ ಪ್ಲಾಂಟು, ಆಮೇಲೆ ಬೇಕಾದಷ್ಟು ಹರ್ಬ್ಸನ್ನು ಬೆಳೆಸಿದ್ದಾರೆ. ಅಂದ್ರೆ ಎರಡನೇ ಮಾಡಿ ಮೇಲೆ ಹರ್ಬ್ಸ್ ಅಂದ್ರೆ ಮೈಕ್ರೋ ಹರ್ಬ್ಸ್ ಎಲ್ಲ ಬಹಳ ಒಳ್ಳೇದು, ಎಸ್ಪೆಷಲಿ ನನ್ನ ಆರೋಗ್ಯಕ್ಕೆ ಅಂತ.
ಓಕೆ,
ನಸೋತು ನಿಂತ ಹಾಗೆ ನೀನಂತ ಮಾಯಗಾತಿಯೇ.
ನಾನಿವತ್ತು ವಿಶೇಷವಾದ ವ್ಯಕ್ತಿನ ಸಂದರ್ಶನ ಮಾಡ್ಲಿಕ್ಕೆ ಬಂದಿದ್ದೀನಿ. ಇವರ ವಾಯ್ಸಿಗೆ ಇಡೀ ಕರ್ನಾಟಕದ ಜನತೆ ಫಿದಾ ಆಗಿದ್ದಾರೆ.
ದೂರದಿಂದ ಬಂದಂತ ಸುಂದರಾಂಗ ಜಾಣ.
ಇವರಿಗೆ 58ನೇ ವಯಸ್ಸು, ಆದ್ರೆ ಇವಾಗ ಕಂಟೆಂಟ್ ಕ್ರಿಯೇಟರ್ ಆಗಿದ್ದಾರೆ.
ನಮಸ್ತೆ ಎಲ್ರಿಗೂ, welcome to thanks ಹೇಳೋಣ with Naagu, presented by Symphony Amps.
Symphony amps YouTube ಚಾನಲಲ್ಲಿ thanks ಹೇಳೋಣ ವಿತ್ ನಾಗು ಅಂತ ಪ್ರೋಗ್ರಾಮ್ ತುಂಬ ಅಚ್ಚುಕಟ್ಟಾಗಿ ನಡೆಸ್ಕೊಡ್ತಾರೆ. ಅವರೇ ನಾಗಮಣಿ ಅಂತ. ಅವ್ರಿಗೆ ಇವಾಗ ಕ್ಯಾನ್ಸರ್ ಆದರೂ ಕೂಡ ಎಲ್ಲವನ್ನು ಮೀರಿ ಸೆಲೆಬ್ರಿಟೀಸ್ನ ಇಂಟರ್ವ್ಯೂ ಮಾಡ್ತಾ ಇದ್ದಾರೆ, ಅದು ಮ್ಯೂಸಿಕ್ ಮುಖಾಂತರ. ಅವ್ರ ಪಾಸಿಟಿವ್ ವೈಬ್ಸ್, ಅವ್ರು ಮಾತಾಡೋ ಸ್ಟೈಲು ಸಖತ್ತಾಗಿದೆ. ನಾವೆಲ್ಲ ಇನ್ಸ್ಪೈರ್ ಆಗ್ತೀವಿ ಅವರ ಕಥೆನ ಕೇಳಿದ್ರೆ. ಇದೇ ಅವ್ರ ಮನೆ ನೋಡ್ಬೋದು ನೀವು. ಇದು ಬೆಂಗಳೂರು ಹಾಟ್ ಸ್ಪಾಟಲ್ಲಿ ಇದೆ, ಆದರೆ ಇವ್ರ ಮನೆ ಫುಲ್ ಗ್ರೀನರಿ ಆಗಿದೆ. ಮನೆ ಒಳಗಡೆ ಹೋಗಿ ನೋಡಬೇಕು ಯಾವ ರೀತಿ ಇದೆ ಅಂತ ಹೇಳಿ. ಹೊರಗಡೆಯಿಂದಲೇ ನೋಡಿದ್ರೆ ಒಳ್ಳೆ ಗ್ರೀನ್ ಬಂಗ್ಲೋ ಥರ ಕಾಣಿಸ್ತಾ ಇದೆ. ಬನ್ನಿ, ಎಲ್ರಿಗೂ ಕೂಡ ನಾಗಮಣಿಯವರ ಬದುಕಿನ ಕತೆಗೆ ಸ್ವಾಗತ ಸುಸ್ವಾಗತ. ಬನ್ನಿ ಅವ್ರನ್ನ ಮಾತಾಡ್ಸೋಣ.
ಮಧುಮಂಚಕೆ ವಿಧಿ
ನಮ್ಮ ಜಮಾನದಲ್ಲಿ ಇವಾಗೆಲ್ಲ ಕಂಟೆಂಟ್ ಕ್ರಿಯೇಟರ್ ಆಗ್ತಾ ಇದ್ವಿ. ಹಳೆ ತಲೆಮಾರಿನ ಜನರು ಕೂಡ ನಮ್ಮ ಡಿಜಿಟಲ್ ಯುಗಕ್ಕೆ ಬರ್ತಾ ಇದ್ದಾರೆ. ಅವರು ಕೂಡ ಉತ್ತಮವಾದ ಕಂಟೆಂಟ್ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ನಮ್ಮ ನಾಗಮಣಿ ಅವರೇ ಕಾರಣ.
ಹಂಚಲ್ಲು ಸಿರೆ ಸವಿಗಾನ.
Thanks ಹೇಳೋಣ ವಿತ್ ನಾಗು ಅನ್ನೋ ಪ್ರೋಗ್ರಾಮ್ ನೀವು ನೋಡ್ತಾ ಇರ್ತೀರಾ. ಎಷ್ಟು ಸಖತ್ತಾಗಿ ಮಾತಾಡ್ತಾರೆ ಅಲ್ವಾ. ಅವ್ರ ನಗು, ಅವರ ಮಾತು, ಅವರ ಸ್ಟಾರ್ಟಿಂಗ್ ಸ್ಟೈಲ್ ಆಗಿರ್ಬೋದು, ಅವ್ರು ನಡೆಸ್ಕೊಳ್ಳೋಂಥ ಕಾರ್ಯಕ್ರಮ ಆಗಿರ್ಬೋದು, ಅಷ್ಟೇ ಸೊಗಸಾಗಿದೆ.
ಅಪ್ಪಂದ್ರ ಜೊತೆ ಜಗಳ ಆಡ್ಕೊಂಡು ಅಮ್ಮಂದಿರ ಪ್ರೀತಿ.
ನಮ್ಗೆ ಉಲ್ಟಾ ಇತ್ತು ನನಗೆ.
ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ನಮಸ್ತೆ ನಮಸ್ತೆ.
Yeah, thank you, thank you. Can I hug you?
Oh, definitely.
Yeah, ನೋಡಿ ಈ ಸ್ಮೈಲು, ಈ ನಗು, ಅದ್ರ ಜೊತೆಗೆ ಒಂದು ಸಾಂಗು ಎಲ್ಲ ಸಖತ್ತಾಗಿದೆ. ನಾಗಮಣಿ ಮೇಡಮ್, ನೀವೆಲ್ಲ ನಮಗೆಲ್ಲ ಇನ್ಸ್ಪಿರೇಷನ್ ರಿಯಲಿ. ಯಾಕೆ ಗೊತ್ತಾ, ನಾವೆಲ್ಲ 25-30ನೇ ವರ್ಷಕ್ಕೆ ಕಂಟೆಂಟ್ ಕ್ರಿಯೇಟರ್ ಆಗಿದ್ದೀವಿ.
Thank you.
Don't mind, ನಿಮ್ಮ ಏಜ್ ಕೇಳ್ಬೋದಾ?
Oh, definitely. 58 complete ಆಗಿ 59ನೇ ವರ್ಷ.
ಓ ಮೈ ಗಾಡ್, ನಾನು ಅನ್ಕೊಂಡಿದ್ದೆ 50 ಅಂತ. 50 ರನ್ನಿಂಗ್ ಆಗಿ 59, ಇನ್ನೇನು 1 ಇಯರ್ ಬಂದರೆ 60 ಇಯರ್ಸ್ ಆಗುತ್ತೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
60 ಇಯರ್ಸಲ್ಲಿ ಈ ಎನರ್ಜಿ, ಸ್ಪೋರ್ಟಿವ್ ಮಾತು ಎಲ್ಲ ಹೇಗೆ ಅಂತ ಅದಕ್ಕೂ ಮುಂಚೆ ಕೇಳೋಣ. ನಿಮ್ಮ ಮನೆ ಒಂದು ರೀತಿಯಾಗಿ ನೋಡೋಣ.
ಓ, ಖಂಡಿತವಾಗ್ಲು ಖಂಡಿತವಾಗ್ಲು.
ಈ ಬೆಂಗಳೂರಲ್ಲಿ ಇದೆಯಾ ಅಂತ ಅನ್ಸುತ್ತೆ, ಯಾಕೆಂದ್ರೆ ಓ
ಇದು ಎಸ್, ಇದು 50 ವರ್ಷದ ಮನೆ, ನನ್ನ ತಂದೆ ಮನೆ. ನನ್ನ ತಂದೆ ಮನೇಲಿ ನಾನಿದ್ದೀನಿ ಈಗ.
ಓಕೆ
ನನ್ನ ತಂದೆ ಸುಮಾರು ಗಿಡಗಳು ಹಾಕಿದ್ರು, ಆದರೆ 1ಕ್ಕೆ 10ರಷ್ಟು ಗಿಡಗಳನ್ನ ನನ್ನ ಹಸ್ಬೆಂಡು ಡೆವಲಪ್ ಮಾಡಿದ್ದಾರೆ.
ಓಕೆ
ಎಂಟೈರ್ ಡೆವಲಪ್ಮೆಂಟ್ ಲಾಸ್ಟ್ 7 ಇಯರ್ಸಿಂದ ನಡೆದಿದೆ. ಎಲ್ಲ ಡೆವಲಪ್ ಮಾಡಿರೋರು ಅವರು.
ಓಕೆ, ಅಂದ್ರೆ ನಿಮ್ದೇ ಓನ್ ಪ್ರಾಪರ್ಟಿ, ಓನ್ ಮನೆ ಎಲ್ಲ ನಿಮ್ದೇನೆ.
ಹೌದೌದೌದು ಹೌದೌದೌದೌದೌದು.
ನೀವೇನು ಅದನ್ನ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದೀರಲ್ಲ.
ಇಷ್ಟು ವರ್ಷ ಮೇಂಟೈನ್ ಮಾಡ್ತಿದ್ದೆ ಅಮ್ಮ. ಈಗ 10 ತಿಂಗಳಿಂದ ಪೂರ್ತಿ ಎತ್ತ ಹಸ್ಬೆಂಡ್ ಕೈ ಕೊಟ್ಬಿಟ್ಟಿದ್ದೀನಿ. ಯಾಕಂದರೆ ನನಗಷ್ಟು ಶಕ್ತಿ ಇಲ್ಲ ಮೇಂಟೈನ್ ಮಾಡೋಷ್ಟು. ಸೊ ಹಾಗಾಗಿ 10 ಮಂತ್ಸಿಂದ ನೋಡ್ಕೋತಾರೆ. ಆಗ ಈಗ ಬಂದು ಒಂದು ಒಣಗೋಗಿರೋ ಎಲೆ ಕಿತ್ತು ಹಾಕೋದು ಕೆಲಸ ನಂದಷ್ಟೇನೆ ಈಗ.
ಆಕ್ಚುಲಿ ಬ್ಯಾಂಗ್ಳೂರ್ ಹಾಟ್ಸ್ಪಾಟಲ್ಲೇ ನಿಮ್ಮ ಮನೆ ಇರೋದು.
ಹೌದು ಹೌದು
ಬೆಂಗಳೂರಲ್ಲಿ ಈ ಥರ ಒಂದು ಸ್ಪೇಸ್ ಇದ್ದರೆ ಎಲ್ಲ ಕಮರ್ಷಿಯಲ್ ಥಿಂಕ್ ಮಾಡ್ತಾರೆ. ಇಲ್ಲೊಂದು ಸ್ಪೇಸ್ ಕೊಟ್ಟು ಬಾಡಿಗೆ ಒಂದು 4 ಮನೆ ಬರುತ್ತೆ, ಯಾಕೆಂದರೆ ಲೈಫ್ ಸ್ಟೈಲಿಗೆ ಅದು ಅನಿವಾರ್ಯತೆ ಇರುತ್ತೆ.
ಹೌದು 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 ಹೌದು
ಅರೆ ನಿಮ್ದೆಲ್ಲ ಇಷ್ಟೊಂದು ಸ್ಪೇಸ್ ಎಲ್ಲ ಬಾಲ್ಕನಿ ವ್ಯೂವಲ್ಲೂ ಕೂಡ ಗಿಡ ಬೆಳೆಸ್ಕೊಂಡಿದ್ದೀರಾ.
ಹೌದು.
ಲಾಸ್ ಆಯಿತು ಅಂತ ನಿಮ್ಗೇನು ಅನಿಸಿಲ್ವಾ?
ಖಂಡಿತ ಇಲ್ಲಮ್ಮ.
ಓಕೆ, ಯಾಕೆ?
ಯಾಕೆ ಗೊತ್ತಾ, ಜೀವನದ ಒಂದೊಂದು ದಿನಾನೂ ಒಂದು ಗೈನ್ ಇದ್ದಂಗೆ.
ಓಕೆ,
ಈಗ ನೀವು ಹೇಳಿದ್ರಿ 60 ವರ್ಷ, ಯಾವತ್ತು ನನ್ನ ಸಮಾಧಿಗೆ ನಾನು ಹೋಗ್ತೀನಿ ನನಗೆ ಗೊತ್ತಿಲ್ಲ. ಸೊ ಹೀಗಿರುವಾಗ ಎಷ್ಟಮ್ಮ, how much is too much?
ಬೇಡ.
ಎಷ್ಟು ಸಂಪಾದನೆ ಬೇಕು, ಎಷ್ಟು ಹಣ ಬೇಕು, ನಾವು ಸಾಕು ಅಂತ ಲಿಮಿಟ್ ಮಾಡ್ಕೊಂಡಿದ್ದ ದಿವಸ ಸಾಕು.
ವಾವ್, ಎಂಥ ಮಾತು. ಅಂದ್ರೆ ಇರೋದೊಂದು ಜೀವನ ನಮ್ಗೆ ಹೆಂಗೆ ಇಷ್ಟ ಆಗುತ್ತೆ ಹಾಗೆ ಇರಬೇಕು ಅಂತ ಹೇಳ್ಬಿಟ್ಟು.
ಎಸ್,
ನಿಮ್ದು ಮನೆ ನೋಡ್ರೆ ಇಕೋ ಫ್ರೆಂಡ್ಲಿ ಆಗಿದೆ. ಯಾವೆಲ್ಲ ವೆರೈಟೀಸ್ ಗಿಡ ಇದೆ ನೋಡೋಣ.
ಹೌದು. ಆಕ್ಚುಲಿ ವೆರೈಟಿ ಸುಮಾರಿದೆ ಅಮ್ಮ. ಮಾಡಿ ಮೇಲೆ ಬೇಕಾದಷ್ಟು ಹರ್ಬ್ಸನ್ನು ಬೆಳೆಸಿದ್ದಾರೆ. ಅಂದರೆ ಎರಡನೇ ಮಾಡಿ ಮೇಲೆ ಹರ್ಬ್ಸ್ ಅಂದರೆ ಮೈಕ್ರೋ ಹರ್ಬ್ಸ್ ಎಲ್ಲ ಭಾಳ ಒಳ್ಳೇದು, ಎಸ್ಪೆಷಲಿ ನನ್ನ ಆರೋಗ್ಯಕ್ಕೆ ಅಂತ ಮೈಕ್ರೋ ಹರ್ಬ್ಸನ್ನು ಬೆಳೆಸಿ, ಲೈಕ್ ಸಣ್ಣ ಸಣ್ಣ ಮೆಂತ್ಯ, ಸಣ್ಣ ಸಣ್ಣದು ಮಿಂಟ್ ಲೀವ್ಸು ಮತ್ತು ಕೊತ್ತಂಬರಿ ಇವೆಲ್ಲ ಬೆಳೆಸಿ ಬೆಳಗ್ಗೆ ಎದ್ರೆ ನನ್ನ ಬ್ರೇಕ್ಫಾಸ್ಟ್ ಅದೇ ನಡೆಯುತ್ತೆ.
ಓಕೆ. ಓ
ಸೊ ಅದರಿಂದ ನನ್ನ energy of late, especially post cancer, ನನಗೆ ಹೀಲ್ ಆಗಕ್ಕೆ ಭಾಳ ಹೆಲ್ಪ್ ಮಾಡಿದೆ ಅಮ್ಮ ಇದೆಲ್ಲನೂ.
hmm ಹ್ಮ್ ಹ್ಮ್
ಜಾಸ್ತಿ ನೋಡೋಕ್ಕೆ I think it is all about ornamental ಪ್ಲಾಂಟ್ಸೇ ಜಾಸ್ತಿ ಇದೆ.
ಹ್ಮ್ ಹ್ಮ್
ಬಟ್ ಏನೇ ತಗೋಬೋದು ಅದೆಲ್ಲ ಮಾಡಿ ಮೇಲೆ, because it needs a lot of sunshine ಬೇಕು ಅದಕ್ಕೆ ಮಾಡಿ ಮೇಲಿದೆ.
ಮನೆ ಸುತ್ತ ಅಷ್ಟಲ್ಲ, ಮಹಡಿ ಮೇಲೇನು ಗಿಡ ಬೆಳೆಸಿದ್ರೆ ಒಂದ್ ಜಲಕ್ ಹಂಗೆ ನೋಡ್ಕೊಂಡ್ ಬರೋಣ.
ಹಾಂ, ಓ ಖಂಡಿತ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಬನ್ನಿ ಬನ್ನಿ.
ನೋಡಿ, ಇದು ಒಂದು ಮರ ಇತ್ತು.
ಹ್ಮ್
ಈ ಮರದಲ್ಲಿ ಗಿಡಗಳನ್ನ ಯಾವ ರೀತಿಯಾಗಿ ಬೆಳೆಸಿದ್ದಾರೆ, ಈ ಥರ ಕಟ್ತಾರೆ, ಅದ್ರೊಳಗಡೆ ಗಿಡ ಹಾಕ್ತಾರೆ, ಅದು ಈ ರೀತಿಯಾಗಿ ಹಬ್ಕೊಂಡು ಹೋಗುತ್ತೆ.
ಹ್ಮ್
ನಿಮಗೆ ಗೊತ್ತಿದೆ ಮನಿ ಪ್ಲಾಂಟು, ಆರ್ನಮೆಂಟಲ್ ಪ್ಲಾಂಟು, ಅದನ್ನ ಸಿಕ್ಕಾಪಟ್ಟೆ ಬೆಳೆಸಿದ್ದಾರೆ. ಒಂದು ಮೂಲೆಯಿಂದ ಇನ್ನೊಂದು ಮೂಲೆಗೆ ತಗೊಂಡು ಹೋಗಿದ್ದಾರೆ.
ಮನಿ ತುಂಬಾ ಜಾಸ್ತಿ ಆಗ್ಲಿ ಅಂತಲ್ಲ.
ಆಕ್ಚುಲಿ ಮನಿ ಕಡಿಮೆ ಆಗ್ತಾ ಹೋಗುತ್ತೆ. ಗಿಡ ಮೇಂಟೆನೆನ್ಸ್ ಬೇಕಂದ್ರೆ you need to spend a lot of money also.
Yeah, exactly, your right.
ಬನ್ನಿ ಬನ್ನಿ, please come, please come.
Oh my god, ಇದು ಮಲ್ನಾಡಿಗೆ ಬರ್ತಾ ಇದೀನ ಅಥವಾ ನಾನು ಬೆಂಗಳೂರಲ್ಲಿ ಇದ್ದೀನ, ಮಲ್ನಾಡ್ಗೆ ಹೋಗೋ ರೀತಿ ಫೀಲ್ ಆಗ್ತಾ ಇದೆ.
ಹಾ, ಆ ಥರನೇ ಇದೆ. ಇದೊಂದು ನೋಡಿ, ಮಣ್ಣು ಈ ಥರ ಇದ್ದೇ ಇರುತ್ತೆ ಯಾವಾಗಲೂ.
ಓಕೆ.
ಯಾಕಂದ್ರೆ ಬೇಕಾಗೇ ಆಗತ್ತಲ್ಲ ಯಾವಾಗಲೂ ಪ್ಲಾಂಟ್ ಮಾಡೋಕ್ಕೆ.
ಹ್ಮ್ ಹ್ಮ್.
ಸೊ ಆಗಾಗ ಒಂದು ತಿಂಗ್ಳಿಗೆ 2 ತಿಂಗ್ಳಿಗೆ ಒಂದ್ಸಲ ಒಂದು 4 ಮೂಟೆ ಹಾಕಿ ತಂದು ತಂದು ಹಾಕ್ತಿರ್ತಾರೆ.
ಓಕೆ, ಅಂದ್ರೆ ಮಣ್ಣಿಗೇನೆ ಖರ್ಚಾಗುತ್ತಲ್ಲ?
ನನಗೊಂದೊಂದ್ಸಲ ಓ ಮಣ್ಣಿಗೂ ಬೇಕು ಅಂದರೆ ಮಣ್ಣಿಂದ ನಾವಲ್ವಾ.
ಹಾ,
ಸೊ ಮಣ್ಣೇ ಅವ್ರದ್ದು, ನಮ್ಮ ಹಸ್ಬೆಂಡ್ದು ಜೀವನ ಮಣ್ಣು ಮಣ್ಣು.
ಮಣ್ಣೆ.
He was the director ಆಗಿದ್ರು, CETE ಅಂತ, Centre for Electronics and Test Engineering ಅಂತ.
okay ಓಕೆ.
ಸಾರಿ, ಈ ಜಾಗದಲ್ಲಿ ನಾನು ಜಾಸ್ತಿ ಬರಲ್ಲಮ್ಮ, ಆಗಿಲ್ಲ ನನಗೆ ಬರೋಕ್ಕೆ.
ಹ್ಮ್ ಹ್ಮ್.
ಇವತ್ತೇ ಆಫ್ಟರ್ ಅ ಲಾಂಗ್ ಟೈಮ್ ನಾನು ಇಲ್ಲಿ ಕಾಲಿಡ್ತಿರೋದು.
ನಮ್ಮಿಂದ ಬರ್ತಾ ಇದ್ದೀರಾ.
ಹೌದು.
ಓಕೆ.
ಸೊ ಇದನ್ನ ಪೂರ್ತಿ ಡೆವಲಪ್ ಮಾಡಿರೋರು ಅವರೇ. ಈ ನೋಡಿ, ಇದೊಂದು ತೆಂಗಿನ ಮರ. ತೆಂಗಿನ ಮರದಲ್ಲಿ ಎಷ್ಟು ಗಿಡಗಳು ಇಟ್ಟಿದ್ದಾರೆ ನೀವೇ ನೋಡಿ.
ಒಂದ್ ಸ್ವಲ್ಪನೂ ಗ್ಯಾಪೇ ಇಲ್ವಲ್ಲ.
ಹಾ, ಗ್ಯಾಪೇ ಕೊಡಲ್ಲ, ಹಾರತ್ತೆ. ಆಗು ಒಂದೊಂದ್ಸಲ ಭಯ ಆಗತ್ತೆ, ಹಾವು ಗೀವು ಬರುತ್ತೇನೋ ರೀ ಅಂತ.
ಹಾ, ಓಕೆ.
ಯಾಕಂದ್ರೆ ಓಡಾಡ್ತಾನೆ ಇರ್ತಾರೆ ಇಲ್ಲಿ ಯಾವಾಗ್ಲೂ ಅವರು.
ಹ್ಮ್ ಹ್ಮ್ ಹ್ಮ್.
ಆವಾಗ ಆಮೇಲೆ ನಾನೇ ಅನ್ಕೊಳ್ಳೋದು, ಪರಮಾತ್ಮ ಕೊಟ್ಟಿದ್ದ ಆಯಸ್ಸು ಇರೋವರೆಗೂ ಏನೂ ಆಗಲ್ಲ, ಹೋಗಿದ್ದ ದಿವ್ಸ ಯಾರ್ದು ಹೊಣೆ ಅಲ್ಲ ಅದು.
ಕರೆಕ್ಟ್. ಇಲ್ಲೆಲ್ಲ ಆರ್ಟ್ ಎಲ್ಲ ಡೆಕೋರೇಟಿವ್ ಆಗೆಲ್ಲ ಮಾಡಿದ್ದೀರಾ?
ಹಾ, ಅದೆಲ್ಲ ಮಾಡಿ ತುಂಬಾ ಚೆನ್ನಾಗಿತ್ತು ಮೊದಲು, ಈಗಲೂ ಚೆನ್ನಾಗಿದೆ ಚೆನ್ನಾಗಿದೆ, ಬಟ್ it's very wild.
ಇಲ್ಲ, ಇವಾಗ್ಲೂ ಚೆನ್ನಾಗಿದೆ.
ನನ್ನ ಮೊಮ್ಮಗ ಇದನ್ನ ಅಮೆಝಾನ್ ರೇನ್ ಫಾರೆಸ್ಟ್ ಅಂತ ಕರೀತಾನೆ, ತಾತಂದು ಅಮೆಝಾನ್ ರೇನ್ ಫಾರೆಸ್ಟ್ ಅಂತ.
ಹ್ಮ್ ಹ್ಮ್. Wow, what a beautiful name.
ಯಾಕಂದ್ರೆ ಇದಕ್ಕೆ Absolutely like he doesn't, ಯಾವುದಕ್ಕೂ ಒಂದು ಅಡೆತಡೆ ಇಲ್ಲ, ಅದು ಹೇಗೆ ಬೇಕೋ ಹಾಗೆ ಬೆಳ್ಕೋಬೋದು.
ಹ್ಮ್ ಹ್ಮ್ ಹ್ಮ್.
ಸೊ ನಾವಾದರೆ ಟ್ರಿಮ್ ಮಾಡ್ತೀವಿ, ಕ್ರಾಪ್ ಮಾಡ್ತೀವಿ, ನೀಟಾಗಿ ಇಟ್ಕೊಳಕ್ಕೆ ಹೋಗ್ತೀವಲ್ಲ. ಮೇಲ್ಗಡೆ ಎಲ್ಲ ಸ್ವಲ್ಪ ನಾನು ಸ್ವಲ್ಪ ಟ್ರಿಮ್ ಮಾಡಿ ಇಟ್ಕೊಂಡಿದ್ದೀನಿ, ಬಟ್ ಅವ್ರು ಹಾಗಲ್ಲ, ಹೇಗೆ ಬೆಳೆಯುತ್ತೋ ಹಾಗೆ ಬಿಟ್ಬಿಟ್ಟಿರ್ತಾರೆ.
ಒಂದ್ಸಲಿ ಗೊಬ್ಬರ ಮಣ್ಣು ಹಾಕೋದಷ್ಟೇ.
ಹಾಕಿ ದಿನ ನೀರು ಎರಿಬೇಕು, ಭಾಳ ಕೆಲಸ ಇರುತ್ತಮ್ಮ, ತುಂಬ ಕಷ್ಟ ಇದೆ ಅಮ್ಮ.
ಬೇಸಿಗೆಲೆಲ್ಲ ಹೇಗೆ?
2 2 ಅವರ್ಸ್ ಕಳೀತಾರೆ ಬೆಳಗ್ಗೆ ಹೊತ್ತು, ಸಂಜೆ ಹೊತ್ತು 2 ಅವರ್ಸ್. ಬೆಳಗ್ಗೆ ಹೊತ್ತು ಮೇಂಟೈನ್ ಮಾಡೋಕ್ಕೆ, ಸಂಜೆ ಹೊತ್ತು ನೀರು ಹಾಕಕ್ಕೆ.
ಅಂದ್ರೆ ಇದರಿಂದ ಲಾಭ ಏನು ಇಲ್ಲ. ಅಂದ್ರೆ ಲಾಭ ಮೀನ್ಸ್ ಯಾವ್ದನ್ನು ಮಾರೋದು ಆ ತರ ಏನೂ ಇಲ್ಲ.
ಹಾ, ಇಲ್ಲಮ್ಮ, ಏನು ಇಲ್ಲ. ನಮ್ಮ ತೃಪ್ತಿ, ನಮ್ಮ ಸಮಾಧಾನ, ನಮ್ಮ ಒಂದು ಸಣ್ಣ ಕೊಡುಗೆ ನಮ್ಮ ಪ್ಲಾನೆಟ್ ಅರ್ತ್ಗೆ.
Okay okay.
ಕಾಂಕ್ರೀಟ್ ಜಂಗಲ್ ಮಾಡೋ ಬದಲು ಪ್ಲಾಂಟ್ ಜಂಗಲ್ ಮಾಡೋಣ ಅನ್ನೋ ಒಂದು ಆಸೆ.
Wow, what a great concept. ಈ ಕಾನ್ಸೆಪ್ಟನ್ನ ಬೆಂಗಳೂರಲ್ಲಿರೋ ಸಿಟಿಲಿರೋ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಬೇಕು. ಸಣ್ಣ ಪುಟ್ಟ ಜಾಗ ನೀವು ನೋಡಿ, ಇಷ್ಟೇ ಜಾಗದಲ್ಲಿ ಎಷ್ಟೊಂದು ಗಿಡಗಳು ಇಟ್ಕೊಂಡಿದ್ದೀರಾ.
ಹೌದು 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 ಹೌದು.
ಜಾಗನೇ ಇಲ್ಲ ನಮ್ಮ ಮನೇಲಿ. ನನ್ಗೆ ಇಷ್ಟ ಇದೆ ಗಿಡ ಮಾಡೋದಕ್ಕೆ, ಅರೆ ಜಾಗ ಇಲ್ಲ ಅನ್ನೋರ್ಗೆ ಇದೊಂದು ವಿಡಿಯೋ ನೋಡಿದವ್ರಿಗೆ ಇನ್ಸ್ಪೈರ್ ಆಗ್ತಾರೆ ನಿಜವಾಗ್ಲೂ.
ಇಲ್ಲ, ಖಂಡಿತವಾಗ್ಲೂ ಇನ್ಸ್ಪೈರ್ ಆಗಬೇಕು, ಬೆಳಿಬೇಕಮ್ಮ, ಪ್ಲಾಂಟ್ಸ್ ಬೆಳಿಬೇಕು ನಾವು.
ಅಂದ್ರೆ ಹ್ಮ್ ಹ್ಮ್.
ಒಂದು ನಮಗೋಸ್ಕರ, ಯಾಕಂದ್ರೆ ನಮಗದು ಜೀವ ಕೊಡ್ತಿರುತ್ತೆ. ಜೊತೆಗೆ ನಾವು ಎನ್ವೈರ್ನ್ಮೆಂಟ್ ಹೇಗೆ ನಮ್ಮ ಎನ್ವೈರ್ನ್ಮೆಂಟ್ನ ನೀಟಾಗಿ ಇಟ್ಕೊಳ್ಳೋದು ಓನ್ಲಿ ಥ್ರೂ ಪ್ಲಾಂಟ್ಸ್.
ಇದರಿಂದ ಸೊಳ್ಳೆ ಆ ಥರ ಏನು?
ಬರುತ್ತಮ್ಮ, ಖಂಡಿತ ಬರುತ್ತೆ, ಸೊಳ್ಳೆ ಬರುತ್ತೆ, ಎಲ್ಲ ಬರುತ್ತೆ. ಬಟ್ ನಾವು ಹೆದರ್ಕೊಂಡಿಲ್ಲ ಯಾವುದಕ್ಕೂ. 7 ವರ್ಷದಿಂದ ಏನೂ ಆಗಿಲ್ಲಮ್ಮ, ಅಂದರೆ ಡೆಂಗು ಮಲೇರಿಯಾ ಏನೂ ಬಂದಿಲ್ಲ. ಬಟ್ ಖಂಡಿತ ಅಫ್ಕೋರ್ಸ್ ವಿತ್ ಪ್ಲಾಂಟ್ಸ್ ನೀರಿಟ್ಟಿರ್ತೀವಿ, ಸೊ ನ್ಯಾಚುರಲಿ ಇರುತ್ತೆ, ಆದಷ್ಟು ಹುಷಾರಾಗಿ ನೋಡ್ಕೊಳ್ತೀವಿ. ಬಟ್ ಸ್ಟಿಲ್, ಬಟ್ ಇದುವರೆಗೂ ಏನೂ ಆಗಿಲ್ಲ, ಟಚ್ ವುಡ್.
ಓಕೆ, ಒಂದ್ ರೀತಿ ಕಾಡ್ ಜೊತೆ ಜೀವನ ಮಾಡ್ದಂಗಿದೆ ನಿಮ್ಮ ಲೈಫ್.
<laughs> ಹಾಂ, ಹಸ್ಬೆಂಡು ಜಾಸ್ತಿ, ನಂದು ಕಡಿಮೆ, ಅವ್ರದ್ದು ಜಾಸ್ತಿ, ನನ್ನ ಮೇಲ್ಗಡೆ ಜಾಸ್ತಿ ಇರುತ್ತೆ ನನ್ನ life.
<laughs>
Come please come, please come.
ಮೇಲ್ಗಡೆ ಹೋಗೋಣ.
ಅಂದ್ರೆ 50 ವರ್ಷದಿಂದಲೂ ಕೂಡ ಇದೇ ರೀತಿ ಮನೆ ಒಂದ್ ಸ್ವಲ್ಪ ಕಂಪ್ಲೀಟ್ ಆಗಿ ಏನು ಚೇಂಜ್ ಮಾಡಿಲ್ಲ.
ನಮ್ಮ ತಂದೆ ಇಲ್ಲಮ್ಮ, ಕೆಳಗಡೆ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ವೇರಿಯೇಷನ್ಸ್ ಮಾಡ್ಕೊಂಡ್ರು ನಮ್ಮ ತಂದೆ ತಾಯಿ ಇರುವಾಗ. ನಾನು ಇಲ್ಲಿಗೆ ಬಂದು 7 ಇಯರ್ಸ್ ಆಯ್ತಮ್ಮ.
ಓಕೆ.
ಅಂದರೆ ನನ್ನ ತಾಯಿಗೆ ಹುಷಾರು ತಪ್ಪಿದಾಗ ಮೊದಲು ನನ್ನ ತಾಯಿ ನನ್ನ ಜೊತೆಯಲ್ಲೇ ಇದ್ರು. ಅದಾದ ನಂತರ ತನ್ನ ಮನೆಯಲ್ಲೇ ಸಾಯ್ಬೇಕು ಅನ್ನೋದು ಬಂದ್ಬಿಟ್ಟಿತ್ತು ಅವ್ರಿಗೆ. ಸೊ ಹಾಗಾಗಿ ಅವ್ರ ಮನೆಗೆ ವಾಪಸ್ ಬಂದರು. ಬಂದಾಗ ಎಲ್ಲಾನು ನಮ್ದೆ, ಇಲ್ಲಿಂದ ಕಾರ್ನರ್ವರೆಗೂ ನಮ್ದೇನೆ.
ಅಲ್ಲಿವರೆಗೂ ನಿಮ್ದೇನಾ? ಓಕೆ. ಎಷ್ಟಿದೆ ಮೇಡಮ್ ಹಂಗಾರೆ ಸೈಟು?
ನನ್ಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲಮ್ಮ, ಬಟ್ ಈ ಥರ it's actually trapezium ಥರ ಇದೆ.
ಲೈಕ್ ಹಾಗಾದ್ರೆ ಬಂಗ್ಲೋ ಮನೆ ಅನ್ಸ್ತಾ ಇದೆ.
ಇಲ್ಲಮ್ಮ, ಆ ಥರ ಇಲ್ಲ ಇಲ್ಲ.
ಗ್ರೀನ್ ಬಂಗ್ಲೋ ಇದು.
ಹಾಂ, ಯಾ, that is true. ಮಾಡಿ ಮೇಲೆ ನಮ್ಮದು ಇದಿರೋದು, what you call symphony ಆಮ್ಸ್ದು studio ಇರೋದು ಮಾಡಿ ಮೇಲೆ.
ಗ್ರೀನ್ ಬಂಗ್ಲೋ ಸ್ಟುಡಿಯೋ ಇರೋದು. Okay, great. ಡೋರ್ಗೂ ಬಿಟ್ಟಿಲ್ಲ ಮ್ಯಾಮು, ನೋಡ್ಬೋದು ನೀವು. ಡೋರ್ಗೂ ಕೂಡ ಸಣ್ಣ ಸಣ್ಣದು
ಇದೆಲ್ಲ ನನ್ನ ಐಡಿಯಾ ಅಮ್ಮ, ಕ್ಲಿಪ್ಪರ್ಸ್ ಹಾಕಿ ಮಾಡೋದು ಎಲ್ಲ ಮಾಡಿದೆ. ಈಗ ಒಂದು ವರ್ಷದಿಂದ ನನ್ನ ಕೈಲಿ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ. Husband is doing it.
ಮಾಡೋರ್ಗು ಮಾಡಿದ್ರಲ್ಲ, ಇವಾಗ್ಲೂ ಆ ಇನ್ಸ್ಪೈರ್ ಮಾತಿದೆಯಲ್ಲ.
Yes yes yes, ಖಂಡಿತ ಇಲ್ಲ, ಮಾಡಬೇಕು ಅನ್ನೋದು.
S, great.
Come please come.
ಈ ಕಡೆನೂ ಸೇಮ್.
ಹಾಂ, ಸೇಮ್ ಇದೇ ಥರ.
ಎಷ್ಟು ತೆಂಗಿನ ಮರಗಳಿದೆ?
ಆ ತೆಂಗಿನ ಮರ ಆ್ಯಕ್ಚುಲಿ ಇಲ್ಲೊಂದಿದೆ ಅಮ್ಮ, ಆ ಕಡೆ ಒಂದು ಮೂಲೆಯಲ್ಲಿ ಒಂದಿದೆ, ಎರಡೇ ಇದೆ.
ಸಾಕಲ್ಲ ಅಷ್ಟೇ, ಮನೆ ಮೇಂಟೆನೆನ್ಸ್ಗೆ ಆಗುತ್ತಲ್ಲ.
ಹಾಂ, ಎರಡು ಎರಡು. ಓ, ಖಂಡಿತವಾಗ್ಲೂ ಆ್ಯಕ್ಚುಲಿ ಮನೆ ಮೇಂಟೆನೆನ್ಸ್ಗಿಂತ ಜಾಸ್ತಿ ಆಗತ್ತೆ. ಇಲ್ಲೇ ಎಳ್ನೀರವ್ರೊಬ್ರು ಇದ್ದಾರೆ, ಅವ್ರಿಗೆ ಕೊಟ್ಬಿಡ್ತೀವಿ.
ಓ ಸೂಪರ್ ಅಲ್ಲ.
ಏನು ಮಾಡ್ಕೊಳ್ಳೋದಮ್ಮ ಅಷ್ಟೊಂದನ್ನ?
ಹೌದು.
ಬನ್ನಿ ಬನ್ನಿ, please come.
Wow, what a vibes ma'am. Green bungalow ಇದು.
Thank you, thank you, thank you, thank you. ಬನ್ನಿ, ಪ್ಲೀಸ್ ಕಮ್.
ನಾಗಮಣಿ ಮೇಡಮ್ ಮನೆಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಮ್ಯಾಮ್ ಜೊತೆ ಮಾತಾಡೋದು ತುಂಬಾ ಇದೆ. ನಿಮ್ ಮನೆಗೆ ಎಂಟ್ರಿ ಕೊಡೋಕ್ಕಿಂತ ಮುಂಚೆ ಒಂದು ಸಾಂಗ್ ಹೇಳ್ಬೇಕು ನಂಗೆ ನೀವು.
ಓಕೆ. ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ವಾವ್, ಹೆಂಗಿದೆ ಅಲ್ವಾ ಸಾಂಗು, ವೈಬ್ಸ್ ಇದೆಯಲ್ಲ, ವಾಯ್ಸ್ ಅಲ್ಲೇ ವೈಬ್ಸ್ ಬರುತ್ತೆ ನಮ್ಗೆ. ಎಂಟ್ರಿ ಕೊಡೋಣ ನಿಮ್ ಮನೆಗೆ.
Please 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 please.
Thank you so much song ಹೇಳಿದ್ಕೆ.
Thank you so much, thank you. ನೀವು ನಮ್ಮ ಮನೆವರೆಗೂ ಬಂದು ನನ್ನನ್ನೇನೋ ಒಂದು ಸ್ವಲ್ಪ ಮಾತಾಡಿಸ್ಬೇಕು, ನಮ್ಮ ಹಳೆಯ ಮನೆಯನ್ನು ನೋಡಬೇಕು ಅಂದ್ಕೊಂಡಿದ್ದೀರಾ. So that itself is a great great experience for me and a very big thank you ಅದಕ್ಕಾಗಿಮ್ಮ. Thank you.
Thank you ma'am. ಹೋದ ತಕ್ಷಣನೇ ಮತ್ತೆ ಕಲೆ ಕಲೆ ಕಲೆ.
<laughs> ಕಲೆ ಕಲೆ ನನ್ನ ಮಗಳದು, ಎಲ್ಲ ಮಾಡಿರೋದು ನನ್ನ ಮಗಳು ಗಾಯತ್ರಿ ಅಂತ ಅಂದ್ಬಿಟ್ಟು.
ಓ ನಿಮ್ಮ ಹ್ಮ್
ಅಂದರೆ ಗಾಯತ್ರಿ ಸಾಕೊಂಡಿರೋ ಮಗಳು.
ಹ್ಮ್
ಸೊ ಅವಳು ಮಾಡಿರುವಂಥ ಕಲೆ ಇದು. ಎದುರುಗಡೆ ಒಂದಿದೆ, ಅದಕ್ಕೆ ಎಕ್ಸ್ಟ್ರಾ ಮಾಡಿರೋದು ಮಗ.
ಹ್ಮ್ ಓಕೆ.
ಹೀಗೆ ಮಕ್ಕಳು ಹೆಲ್ಪ್ ಮಾಡ್ಕೊ. ಮಗ ಅಂದರೆ ಶಶಿಕುಮಾರ್, ಅವನು ಸಾಕೊಂಡಿರೋ ಮಗ.
ಓಕೆ.
ಹೆತ್ತ ಮಗಳು ಒಬ್ಳಿದ್ದಾಳೆ, ಅವಳಿಗೆ 38 ವರ್ಷ. 13 ವರ್ಷದ ಒಬ್ಬ ಮಗ ಇದ್ದಾನೆ. ನಾನು ಆ್ಯಕ್ಚುಲಿ
ನಿಮ್ಗೆ ಎಷ್ಟು ಜನ ಮಕ್ಕಳು? ನನ್ ಟೋಟಲಿ ಕನ್ಫ್ಯೂಷನ್
ಬಯಾಲಜಿಕಲಿ ಒನ್ ಚೈಲ್ಡ್ ಅಮ್ಮ, ಎರಡು ಸಾಕು ಮಕ್ಕಳು.
ಓಕೆ ಓಕೆ
ಇನ್ನೂ ಸುಮಾರು ಮಕ್ಕಳನ್ನ ಸಾಕಿದ್ದೀನಿ, ಬಟ್ ಈ ಎರಡು ಮಕ್ಕಳನ್ನ ಲಿಟ್ರಲಿ ಸಾಕಿದ್ದೀನಿ ಅಮ್ಮ.
ಓಕೆ
ಸಾಕಿದ್ದು ನಾನಲ್ಲ, ನಾನು ನನ್ನ ಹಸ್ಬೆಂಡ್ ಸೇರಿ, ಅಂದರೆ ನಾನು ಪ್ರೀತಿಯಿಂದ ಅವರು ಫೈನಾನ್ಷಿಯಲ್ ಸಪೋರ್ಟ್ ಕೊಟ್ಟು ಸಾಕಿದ್ದೀನಿ.
ಓಕೆ. ಈ ಆರ್ಟ್ ವರ್ಕ್ ಎಲ್ಲ ಚೆನ್ನಾಗಿದೆ. ಇವಾಗ ಮನೇಲಿ ಯಾರ್ಯಾರು ಇದ್ದೀರಾ?
ಈಗ ನಾನು ಮನೇಲಿ ನಾನು ಗಾಯತ್ರಿ ಇದ್ದೀವಮ್ಮ. ಸೊ ಗಾಯತ್ರಿ ನಾನು ಸಾಕೊಂಡಿರೋ ಮಗು, ಆ್ಯಂಡ್ ನನಗಾಗಿನೇ ಅವಳು ಎಡಿಟ್ ಮಾಡ್ತಾಳೆ.
ಓಕೆ.
ಎಡಿಟಿಂಗ್, ನನ್ನ ಪಾಡ್ಕಾಸ್ಟ್ ಎಡಿಟಿಂಗ್ ಎಲ್ಲ ಅರ್ಧ ಶಶಿಕುಮಾರ್ ಮಾಡಿಕೊಟ್ರೆ ಅರ್ಧ ಅವಳು ಮಾಡಿಕೊಡ್ತಾಳೆ.
ಶಶಿಕುಮಾರ್ ನಮ್ಮ ಫ್ರೆಂಡ್ ಕೂಡ ಹೌದು, ಅವರೇ ನಿಮ್ಮ ಫೋನ್ share ಮಾಡಿದ್ದು.
Yes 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 yes,
S, ನಿಮ್ಮ ಗಾಯತ್ರಿ ಅವ್ರನ್ನ ಪರಿಚಯ ಮಾಡ್ಕೊಡಿ.
ಖಂಡಿತವಾಗ್ಲೂ ಗಾಯತ್ರಿ ಬನ್ನಿ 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 ಬನ್ನಿ.
ಬನ್ನಿ ಬನ್ನಿ.
ಹಾಯ್.
ಗಾಯತ್ರಿ ಅಂತಂದ್ಬಿಟ್ಟು 10 ವರ್ಷದಿಂದ ಅವಳು 8ನೇ ಕ್ಲಾಸಲ್ಲಿ ಇದ್ದಾಗ ಅವಳನ್ನ ನೋಡಿ ನನ್ನ ಜೀವನಕ್ಕೆ ಅಂದರೆ ಬಾಮ್ಮ ನಿನ್ಗೇನು ಬೇಕಾದರೂ ಹೇಳ್ಕೊಡ್ತೀನಿ, ವಾಲಂಟಿಯರ್ ಟೀಚರ್ ಆಗಿದೆ ಗೌರ್ಮೆಂಟ್ ಸ್ಕೂಲಲ್ಲಿ.
ಹ್ಮ್ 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 ಹ್ಮ್
ಸೊ ಬಾಮ್ಮ ನಿಂಗೆ ಮನೆಗೆ ಬಾ, ನಂಗೆ ಹೇಳ್ಕೊಡ್ತೀನಿ. ಆಗ ಸಂಜಯ್ ನಗರಲ್ಲಿ ಇದ್ವಿ.
ಹ್ಮ್ ಹ್ಮ್
ಸೊ ಹೇಳ್ಕೊಡ್ತೀನಿ ಅಂತ ಹೇಳಿದೆ. ಹಾಗೆ ಹೇಳ್ಕೊಟ್ಟಿದ್ದ ಸ್ನೇಹನೋ ಏನೋ ಗೊತ್ತಿಲ್ಲ, ಇವತ್ತು 10 ವರ್ಷ ಆಗಿದೆ ನನ್ನ ಜೊತೆಯಲ್ಲಿದ್ದಾಳೆ.
ಹ್ಮ್. ಓಕೆ. ಓ.
8ನೇ ಕ್ಲಾಸಿಂದ ಡಿಗ್ರಿ ಕಂಪ್ಲೀಷನ್ ಆಗಿ 1 ವರ್ಷದಿಂದ ಕೆಲಸ ಮಾಡ್ತಾಳಮ್ಮ.
ಹ್ಮ್.
ಕೆಲಸ ಮಾಡ್ತಾಳೆ ಅಂತ ಹೇಳೋಕ್ಕಾಗಲ್ಲ, ನಾವೆಲ್ಲ ಕೆಲಸ ಹಂಚ್ಕೋತೀವಿ. ನಾನೊಂದು ಕೆಲಸ ಮಾಡ್ತೀನಿ, ಅವಳೊಂದು ಕೆಲಸ ಮಾಡ್ತಾಳೆ, ಶಶಿ ಒಂದು ಕೆಲಸ ಮಾಡ್ತಾನೆ.
ಓಕೆ.
ಈಗ ನಡೀತಾ ಇದೆ ನನ್ನ ಪಾಡ್ಕಾಸ್ಟಿನ ಜರ್ನಿ.
ಓ ಗ್ರೇಟ್. ಹಾಗಾದ್ರೆ ನೋಡಿದ್ರ, ನಾನು ಆಲ್ರೆಡಿ ಹೇಳ್ದೆ ನಿಮ್ಗೆ ಬರ್ಬೇಕಾದ್ರೆ ಮೇಡಮ್ ನಮ್ಗೆ ಎಷ್ಟು ಇನ್ಸ್ಪಿರೇಷನ್ ಅಂತ ಹೇಳಿದ್ರೆ, ನಾವು ಈ ಜನ್ರೇಷನಲ್ಲೆಲ್ಲ ಡಿಜಿಟಲ್ ಡಿಜಿಟಲ್ ಅಂತೀವಿ, ಹಳೆ ಕಾಲದಲ್ಲಿ ಏನಪ್ಪ ನಮಗೆ ಹೊಂದ್ಕೊಳ್ಳಲ್ಲ ಅಂತ ಇದ್ದಾರೆ ಅಂತಾರಲ್ಲಿ ಇದ್ದಾರೆ. ನಮ್ಮ ಮ್ಯಾಮ್ ಜಸ್ಟು ಅವ್ರಿಗೆ ಏಜ್ ನಂಬರ್ ಅಷ್ಟೇ, ಆದರೆ ಅವ್ರ ಆಕ್ಟಿವ್ಗೆ ಅಂತೂ ನಂಬರ್ ಇಲ್ವೇ ಇಲ್ಲ. ಮ್ಯಾಮ್, ಇವ್ರ ಮುಂದೆನೇ ಕೇಳ್ಬೋದಾ ಗೊತ್ತಿಲ್ಲ ನನಗೆ.
ಖಂಡಿತ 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 ಖಂಡಿತ.
ಅಂದರೆ ಇವಾಗಿನ ಕಾಲದಲ್ಲಿ ಹೆಂಗೆ ಅಂತ ಹೇಳಿದರೆ, ಒಂದು ಮಗು ಆಗುತ್ತೆ, ಮಗುದಾಗ ಫ್ಯಾಮಿಲಿಲಿ ಎರಡನೇ ಮಗು ಮಾಡ್ಕೋಬೇಕಾದ್ರೆ ತುಂಬ ಯೋಚನೆ ಮಾಡ್ತಾರೆ.
ಹೌದು ಹೌದು ಹೌದು
ಆ ಮಗುಗೆ ಒಂದು ಜೊತೆಗೆ ಆಟ ಆಡೋಕೆ ಬೇಕು ಅನ್ನೋದನ್ನು ಯೋಚನೆ ಮಾಡಲ್ಲ. ಯಾಕೆಂದರೆ ಎಲ್ಲರೂ ಅವ್ರ ಲೈಫನ್ನು ಕಟ್ಕೊಳ್ಳೋ ಭರದಲ್ಲಿದ್ದಾರೆ.
ಹೌದು ಹೌದು ಹೌದು
ಹಿಂದಿನ ಕಾಲದಲ್ಲಿ ಮನೆ ಅಂತ ಹೇಳಿದರೆ 10 12 ಮಕ್ಕಳು ಕಾಮನ್ ಆಗಿರೋದು, ಹೋಗ್ತಾ ಹೋಗ್ತಾ 5, ಇವಾಗ ಒಂದೇ, ಇವಾಗ ಒಂದು ಇಲ್ಲ ಅನ್ನೋದ್ರಲ್ಲಿ ನೀವು ನಿಮಗೆ ಮಕ್ಕಳು ಇದ್ರೂ ಬೇರೆ ಮಗುನ ತಂದು ಸಾಕೋ ಉದ್ದೇಶ
ಹೌದು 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 ಹೌದು. ಹ್ಞೂ ಹ್ಞೂ. ಗೊತ್ತಿಲ್ಲಮ್ಮ, ಒಂದು ಮಗು ಆದಾಗಲೇ ನನ್ನ ಮನಸ್ಸಲ್ಲಿತ್ತು ಒಂದು ಅಡಾಪ್ಟ್ ಮಾಡ್ಕೋಬೇಕು ಅಂತ ಚಿಕ್ಕ ವಯಸ್ಸಲ್ಲಿ. ಯಾಕಂದ್ರೆ ನಾನು ತಾಯಿ ಆಗಿದ್ದು 20ನೇ ವಯಸ್ಸಲ್ಲಿ. ಹಾಂ, 19ಕ್ಕೆ ಮದುವೆ, 20ಕ್ಕೆ ತಾಯಿ.
ಅಷ್ಟು ಬೇಗ ಅವಾಗ?
ಹೌದು. ಆ್ಯಂಡ್ ಯಾವಾಗಲೂ ಮನಸ್ಸಲ್ಲಿತ್ತು ಒಂದು ಅಡಾಪ್ಟ್ ಮಾಡ್ಕೋಬೇಕಂತ. ಬಟ್ ಹಸ್ಬೆಂಡ್ ಯಾವಾಗಲೂ ಹೇಳೋರು, ನಿಜವಾಗ್ಲೂ ಇನ್ನೊಂದು ಮಗುನ ಅಡಾಪ್ಟ್ ಮಾಡ್ಕೊಂಡ್ರೆ ನಿನ್ನ ಮಗು ಥರ ಸಾಕಕ್ಕೆ ಆಗತ್ತಾ ನಿನ್ನ ಕೈಲಿ ಅಂತ.
ಹೌದು.
ಸೊ ನನಗೆ ನನ್ನಲ್ಲೇ ಡೌಟ್ ಬರೋದು, ಆಗತ್ತಾ ಇಲ್ವಾ ಅಂತ.
ಹ್ಮ್
ಬಟ್ ಇದು ಯಾವುದು ನಾನು ಸಾಕಬೇಕು ಅಂತ ಸಾಕಲಿಲ್ಲಮ್ಮ. ಆರ್ಗ್ಯಾನಿಕಲಿ ಅವ್ರು ಬರೋಕ್ಕೆ ಸ್ಟಾರ್ಟ್ ಆದರು, ಇಷ್ಟ ಆಗಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್
ಒಂದೊಂದು ಸ್ವಲ್ಪ ಸ್ವಲ್ಪ ಏನೋ ಮಾಡ್ಕೊಡೋಣ, ನಮ್ಮ ಕೈಲಿ ಏನು ಮಾಡೋಕ್ಕೆ ಸಾಧ್ಯ ಆಗುತ್ತೆ ನೋಡೋಣ ಅಂತ ಅಂದ್ಕೊಂಡು ಅಂದ್ಕೊಂಡು ಖಂಡಿತವಾಗ್ಲೂ ಸಾಕಬೇಕು ಅಂತ ಸಾಕಲಿಲ್ಲ.
ಹ್ಮ್
ಅವರು ಹೇಗೋ ಅವ್ರ ಜೀವನಕ್ಕೆ ನಾನು ಹೋದೆ, ಅವ್ರು ನನ್ನ ಜೀವನಕ್ಕೆ ಬಂದರು, ಹಾಗೇ ಅದು ಡೆವಲಪ್ ಆಗ್ಕೊಂಡು ಬಂತು.
ಹ್ಮ್. ಓಕೆ. ಗಾಯತ್ರಿ ಅವ್ರೆ, ಇವಾಗ ಲೈಫ್ ಹೇಗಿದೆ ನಿಮ್ಮ ಫ್ಯಾಮಿಲಿ?
ನನ್ನ ಫ್ಯಾಮಿಲಿನೂ ಇದೆ. ಅಂದರೆ ಹಳೆ ಮನೆ ಹತ್ರನೇ ಇದೆ.
ಹ್ಮ್
ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ಇದ್ದಾರೆ, ನನ್ನ ತಮ್ಮ ಇದ್ದಾನೆ, ನಾನಿದ್ದೀನಿ.
ಹ್ಮ್
ಕಾಲೇಜ್ಗೆ ಹೋಗೋವಾಗ ಶಿಫ್ಟ್ ಮಾಡ್ತಾಯಿದ್ದೆ, 3 ದಿನ ಇಲ್ಲಿ ಬರ್ತಿದ್ದೆ, 3 ದಿನ ನಮ್ಮ ಮನೇಲಿ ಬರ್ತಿದ್ದೆ. ಈಗ ಇಲ್ಲೇ ಕೆಲಸ ಮಾಡೋದ್ರಿಂದ ಬೆಳಿಗ್ಗೆಯಿಂದ ಸಂಜೆವರೆಗೂ ಇಲ್ಲಿರ್ತೀನಿ. ನಂತರ ನಮ್ಮ ಮನೆಗೆ ಹೋಗಿ ಅಲ್ಲಿನ ಕೆಲಸಗಳು ಮಾಡ್ಕೊತೀನಿ.
ಏನ್ ಕೆಲಸ ಕೊಟ್ಟಿದ್ದಾರೆ ಮೇಡಮ್ ನಿಮ್ಗೆ?
ಏನು ಕೆಲಸ ಅಂತ ಇಲ್ಲ ಮೇಡಮ್, ಅವ್ರು ಹೇಳ್ದಂಗೆ ಕೆಲಸನ ಹಂಚ್ಕೊಂಡಿದ್ದೀವಿ.
ಓಕೆ, ಏನೇನ್ ಹಂಚ್ಕೊಂಡಿದ್ದೀರಾ? ನಾನು ನೋಡಿದ್ದೀನಿ ಇವ್ರು ಇವಾಗ ರೀಲ್ಸ್ ಎಲ್ಲ ಸ್ಟಾರ್ಟ್ ಮಾಡಿದಾರೆ ನಮ್ಮ ಮೇಡಮ್ ಅಪ್ಪ.
ಅಂದರೆ ನಾನು.
ಇವ್ರ ಮನೆದೇ ಒಂದು ರೀಲ್ಸ್ ಮಾಡಿದಾರೆ, ಬೇರೆ ಬೇರೆ ಹೋಗಿ ಬ್ರ್ಯಾಂಡ್ ಪ್ರಮೋಷನ್.
ಹಾ, ಅದು ಮಗಳು ಮಾಡೋದು, ಬ್ರ್ಯಾಂಡ್ ಪ್ರಮೋಷನ್ ಎಲ್ಲ ಮಗಳು ಮಾಡ್ತಾಳೆ, ನಾನು ಬರೀ ರೀಲ್ಸ್ ಮಾಡ್ತೀನಿ.
ಯಾ, ವಾವ್, ಗ್ರೇಟ್. ಅದಕ್ಕೆಲ್ಲ ರೀಲ್ಸ್ಗೆ ಏನ್ ಗೊತ್ತಾ, ಯಾರ್ದು ವಾಯ್ಸ್ ಓವರ್ ಕೇಳ್ಕೊ ಬನ್ನಿ, ಇದು ಕನ್ನಡ ಅಲ್ಲ ಇಂಗ್ಲಿಷ್ ವಾಯ್ಸ್ ಓವರ್, ನೀವು ಕೇಳಲೇಬೇಕು.
ಹಾ,
Welcome to the 50-year-old vintage home of my grandparents, where my parents live now.
ಕೇಳಿದ್ರಲ್ಲ ಮೇಡಮ್ದೇ ಇದು. ನೀವೆಲ್ಲ Script ಎಲ್ಲ ಬರ್ಕೊಂಡ್ ಮಾಡೋದಾ?
thank you. ಮಾಡ್ತೀನಮ್ಮ, ಹೌದು, ಸ್ಕ್ರಿಪ್ಟ್ ಮಾಡ್ತೀನಿ, ವಾಯ್ಸ್ ಓವರ್ಸ್ ಮಾಡ್ತೀನಿ. ಒಂದು ಕ್ರಿಯೇಟಿವ್ ಹೆಡ್ ಆಗಿ ಹೋಮ್ ಸತ್ವ ಅನ್ನೋ ಒಂದು ಪೇಜ್ಗೆ, ನನ್ನ ಮಗಳ ಪೇಜ್ ಅದು, ಅದಕ್ಕೆ ವರ್ಕ್ ಮಾಡ್ಕೊಡ್ತೀನಮ್ಮ.
ಓಕೆ, ಅಂದ್ರೆ ನಾನು ಇವಾಗ ಕೇಳಬೇಕಾಗಿರೋದು ಮೇಡಮ್ಗೆ ಏನು ಬರಲ್ಲ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.